ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Poornima's Foodbowl and Vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಈಸಿಯಾಗಿ ತುಂಬ ಕಡಿಮೆ ಮೇಕಪ್ ಐಟಮ್ಸ್ನ ಯೂಸ್ ಮಾಡಿಕೊಂಡು ಹೇಗೆ ನಾನು ಮೇಕಪ್ ಮಾಡ್ಕೋತೀನಿ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಜಸ್ಟ್ ಇವಾಗ ಮುಖ ಎಲ್ಲ ತೊಳೆದಾಗಿದೆ. ಸೊ ಇವಾಗ ನಾನು ಹೊರಗಡೆ ಹೋಗಬೇಕು, ಹಾಗಾಗಿ ರೆಡಿ ಆಗೋಣ, ಓಕೆನಾ? ಫಸ್ಟು ಚೆನ್ನಾಗಿ ಫೇಸ್ ವಾಶ್ ಮಾಡಿದ್ದೀನಿ ನಾನು. ಸೊ ಫೇಸ್ ವಾಶ್ ಮಾಡಿದ ಆದ ನಂತರ ನಾನು ಈ ರೋಸ್ ವಾಟರ್ನ ಸ್ಪ್ರೇ ಮಾಡ್ಕೋತೇನೆ. ಈ ಥರ ರೋಸ್ ವಾಟ್ರ್ ಒಂಥರ ಫ್ರೆಶ್ನೆಸ್ ಫೀಲ್ ಕೊಡುತ್ತೆ. ಅದು ಈಗ ಸಮ್ಮರ್ ಅಲ್ವಾ, ಸೊ ಸ್ವಲ್ಪ ಒಂದೆರಡು ನಿಮಿಷ ಒಂದು ಜೆಂಟಲ್ ಮಸಾಜ್ ಸ್ಕಿನ್ನಿಗೆ, ಹಾಗೆ ಅದು ಡ್ರೈ ಆಗಿಬಿಡುತ್ತೆ. ಸೊ ಮೊದಲು ನಾನು ಯೂಸ್ ಮಾಡೋದು ರೋಸ್ ವಾಟರ್ನ. ಸೊ ಒಂದೆರಡು ನಿಮಿಷ ಬಿಡೋಣ, ಇದೊಂದು ಸ್ವಲ್ಪ ಡ್ರೈ ಆಗಲಿ. ನೋಡಿ, ರೋಸ್ ವಾಟರ್ ನಾನು ಅಪ್ಲೈ ಮಾಡಿದ್ದೀನಿ. ಸೊ ಇವಾಗ ಡ್ರೈ ಆಗಿದೆ. ಸೊ ನಾನಿದು ಎರಡು ಇದನ್ನು ಯೂಸ್ ಮಾಡ್ತೀನಿ. ಇವಾಗ ನಾನು ಈಗ ಸಮ್ಮರ್ ಸೀಸನ್ನು, ಹೊರಗಡೆ ಹೋಗ್ಬೇಕಂದ್ರೆ ಸನ್ಸ್ಕ್ರೀನ್ ಹಚ್ಚಲೇಬೇಕು, ಇಲ್ಲ ಅಂತಂದರೆ ಮುಖ ಎಲ್ಲ ಟ್ಯಾನ್ ಆಗಿಬಿಡತ್ತೆ. ಸೊ ನಾನು ಅದಕ್ಕೋಸ್ಕರ ಇದು ಲಾಸ್ಟ್ ಟೈಮ್ ವಿಡಿಯೋದಲ್ಲೂ ನಾನು ಹೇಳಿದೆ, ಈ ಲ್ಯಾಕ್ಯೂರಾದು ಮಾಯ್ಶ್ಚರೈಸಿಂಗ್ ಪ್ಲಸ್ ಸನ್ಸ್ಕ್ರೀನ ನಾನು ಯೂಸ್ ಮಾಡ್ತೀನಿ ಆ್ಯಸ್ ಅ ಸನ್ಸ್ಕ್ರೀನ್. ಒಂದು ವೇಳೆ ನಾನು ಈ ಬಿಸಿಲಲ್ಲಿ ಹೋಗೋದಿಲ್ಲ, ಕಾರಲ್ಲಿ ಹೋಗೋದಿದೆ, ಅಥವಾ ವಿಂಟರ್ ಸೀಸನ್ ಅಥವಾ ರೈನಿ ಸೀಸನು, ಅಥವಾ ಇಲ್ಲೇ ಒಳಗಡೆ ಅಪಾರ್ಟ್ಮೆಂಟ್ ಒಳಗಡೆ ಏನಾದರೂ ಫಂಕ್ಷನ್ ಇದೆ ಅನ್ನೋದಾದರೆ ನಾನು ಇದನ್ನು ಡೈಲಿ ಬ್ರೈಟ್ನಿಂಗ್ನ ಮೊದಲು ಹೇಳಿದೆ, ಈ ವ್ಯಾಸ್ಲಿನ್ ಡೈಲಿ ಬ್ರೈಟ್ನಿಂಗ್ನ ಫೇಸ್ಗೆ ಯೂಸ್ ಮಾಡ್ತೀನಿ. ಇವನ್ ನೈಟೆಲ್ಲ ನಾನು ಹಚ್ಕೊಂಡೇ ಮಲ್ತೀನಿ, ಬಟ್ ಹೊರಗಡೆ ಹೋಗೋದಿದ್ರು ಫೌಂಡೇಶನ್ಗಿಂತ ಮೊದಲು ಆ್ಯಸ್ ಅ ಮಾಯ್ಶ್ಚರೈಸರ್ ನಾನು ಇದನ್ನ ಯೂಸ್ ಮಾಡ್ತೀನಿ. ಇವಾಗ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಹಾಗಾಗಿ ನಂದು ಸನ್ಸ್ಕ್ರೀನ್ ಏನಿದೆ ಅದು ಆಲ್ರೆಡಿ ಇದರೊಳಗಡೆ ಮಾಯ್ಶ್ಚರೈಸಿಂಗ್ ಇದೆ. ಇದು ತುಂಬಾ ಆಯ್ಲಿ ಆಯ್ಲಿ ಇದೆ, ಹಾಗಾಗಿ ಇದು ಎರಡನ್ನು ಯೂಸ್ ಮಾಡಲ್ಲ. ಇವಾಗ ನಾನು ಯೂಸ್ ಮಾಡ್ತಿದ್ದೀನಿ ಈ ಸನ್ಸ್ಕ್ರೀನ್. ಇದು ತುಂಬ ಆಯ್ಲಿ ಇದೆ, ಅಂದರೆ ಮಾಯ್ಶ್ಚರೈಸ್ ಆಗಬೇಕಲ್ಲ, ಅದಕ್ಕೋಸ್ಕರ. ಸೊ ಈ ಥರ dot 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 ಇಟ್ಕೊತೀನಿ. ನಾರ್ಮಲ್ಲಿ ನಾನು ಮೇಕಪ್ ಮಾಡೋದು ತುಂಬ ಕಡಿಮೆ, ಒಂದು ಎಲ್ಲಾದರೂ ಫಂಕ್ಷನ್ ಹೋಗಬೇಕಾದ್ರೆ ಆ ಥರದ್ರಲ್ಲಿ ಮಾತ್ರ ಮಾಡ್ತೀನಿ. ಸೊ ಇವಾಗ ನಾನು ಮಾಡ್ತಿದ್ದೀನಿ ಟ್ಯಾಪ್. ಸ್ಕಿನ್ನಿಗೆ ಏನಾಗುತ್ತೆ, ನಾವು ಈ ಥರ ರಬ್ ಮಾಡಬಾರ್ದು, ಅದಕ್ಕೋಸ್ಕರ ಇದು ನೀಟಾಗಿ ಪ್ರಾಪರಾಗಿ ಅಪ್ಲೈ ಆಗಬೇಕು ಅಂತಂದರೆ ಈ ಥರ ಟ್ಯಾಪ್ ಟ್ಯಾಪ್ ಮಾಡಬೇಕು. ಕಣ್ಣು ಹುಷಾರು, ಕಣ್ಣಿಗೆ ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ತುಂಬ ಕೆಮಿಕಲ್ ಇರೋದ್ರಿಂದ. ಸೊ ನೋಡಿ, ಇದು ಆಲ್ರೆಡಿ ಆಯಿಲಿ ಆಯಿಲಿ ಇದೆ, ಯಾಕಂತಂದರೆ ಇದರೊಳಗಡೆ ಮಾಯ್ಶ್ಚರೈಸರ್ ಕೂಡ ಇದೆ.
ಸೊ ಇದನ್ನು ಪ್ರಾಪರಾಗಿ ನಾನು ಅಪ್ಲೈ ಮಾಡ್ಕೊತೀನಿ ಕುತ್ತಿಗೆಗೆ ಕೂಡ. ಇವಾಗ ಆಗಿದೆ. ಇನ್ನೊಂದೇನು ಹೇಳಬೇಕು ಅಂತಂದರೆ, ಮೇಕಪ್ ಮಾಡ್ತಾ ಅಥವಾ ಹೊರಗಡೆ ಹೋಗ್ತಾ ನಿಮ್ಮ ಈ ನೆಕ್ ಹಾಗೂ ಇಯರ್ನ ಇಗ್ನೋರ್ ಮಾಡಬೇಡಿ. ಯಾಕಂದರೆ ಎಲ್ಲ ಕಡೆ ಇವನ್ ಆಗಿ ಮೇಕಪ್ ಮಾಡಿದರೆ ಮಾತ್ರ ಕರೆಕ್ಟಾಗಿ ಕಾಣುತ್ತೆ. ಇಲ್ಲ ಮುಖ ಅಷ್ಟೇ ಮೇಕಪ್ ಮಾಡಿರೋದು, ಕತ್ತೆಲ್ಲ ಹಾಗೆ ಕಂಡುಬಿಡತ್ತೆ. ಸೊ ನೋಡಿ, ನಾನಿವಾಗ ಸ್ಪ್ರೇ ಯೂಸ್ ಮಾಡಾಗಿದೆ. ಇವಾಗ ನೆಕ್ಸ್ಟ್ ನಾನು ಯಾವುದೂ ಫೌಂಡೇಶನ್ ಕ್ರೀಮ್ನ ಯೂಸ್ ಮಾಡಲ್ಲ. ಆ್ಯಸ್ ಅ ಫೌಂಡೇಶನ್ ನಾನು ಯೂಸ್ ಮಾಡ್ತೀನಿ ಲ್ಯಾಕ್ಮಿ ಪ್ರೊಫೈಲ್ ಅನ್ನೋ ಕ್ರೀಮ್ನ. ನಾನು ಮೊದಲು ಇದನ್ನು ಹೇಳಿದ್ದೆ. ಸೊ ಇದರೊಳಗಡೆ ಇದು ಸೆಕೆಂಡ್ ಇದೆ, 02 ಹನಿ ಅಂತ. ಬಟ್ ಈ ತುಂಬ ಫೇರ್ ಇರೋರು 1 ಇದನ್ನು ತಗೋಬೋದು. ಸೊ ಇದು ಒಂದು ಸ್ವಲ್ಪ ನಾನು ಡಸ್ಕಿ ಇರೋದ್ರಿಂದ 02 ತೊಗೊಂಡಿದ್ದೀನಿ. ಸೊ ಇದನ್ನು ಇವಾಗ ಸ್ಲೋಲಿ ಅಪ್ಲೈ ಮಾಡೋಣ. ಅಪ್ಲೈ ಮಾಡಾಗಿದೆ. ಇದನ್ನು ಕೂಡ ಟ್ಯಾಪ್ ಟ್ಯಾಪ್. ಇದು ನಾರ್ಮಲಿ ಮೇಕಪ್ ಚೆನ್ನಾಗಿ ಮಾಡೋರು ಈ ಪ್ರೈಮರು ಅದೆಲ್ಲ ಯೂಸ್ ಮಾಡ್ತಾರೆ, ಬೇಸು ಅವೆಲ್ಲ ಯೂಸ್ ಮಾಡ್ತಾರೆ. ನಂಗೆ ನಿಜವಾಗ್ಲೂ ಅದನ್ನೆಲ್ಲ ಯೂಸ್ ಮಾಡೋಕ್ಕೆ ಬರಲ್ಲ, ಯಾಕಂದರೆ ನಾನು ಮೊದಲಿಂದನೂ ಮೇಕಪ್ ಮಾಡ್ಕೋತಾನೆ ಇರಲಿಲ್ಲ. ಬಟ್ ಇಲ್ಲಿ ಬಂದ ನಂತರ ಆಫೀಸ್ಗೆ ಹೋಗ್ತಾ ಎಲ್ಲ ಬೇಕಾಗತ್ತೆ ಅಂತ ಈ ತಕ್ಕ ಮಟ್ಟಿಗೆ ಒಂದು ಸಿಂಪಲ್ ಆಗಿರೋ ಮೇಕಪ್ನ ನಾನು ಮಾಡ್ತೀನಿ. ಇಲ್ಲ ಅಂತಂದರೆ ಊರಲ್ಲೆಲ್ಲ ಇರ್ತಾ ಗೊತ್ತಲ್ಲ, ಏನು ಹಚ್ಚಿದ್ರು ಅಲ್ಲಿ ಸಮ್ಮರಿಗೆ ಅಲ್ಲಿ ಸೆಕೆಗೆ ಏನೂ ಇರಲ್ಲ. ಸೊ ಒಂದು ಪೌಂಡ್ಸ್ ಪೌಡ್ರ್ ಹಚ್ಚಿ ಹೋಗೋದಾಗಿತ್ತು. ಬಟ್ ಇವಾಗ ಹಾಗೆಲ್ಲ ಮಾಡೋಕ್ಕಾಗಲ್ಲ, ಹಾಗಾಗಿ ಲೈಟಾಗಿ ನಾನು ಮೇಕಪ್ ಮಾಡ್ತೀನಿ. ಸೊ ಈ ಫೌಂಡೇಶನ್ ಕ್ರೀಮು ಹಚ್ಚಾಗಿದೆ, ನೋಡ್ಬೋದು. ಸೊ ನೆಕ್ಸ್ಟ್ ಹಚ್ತೀನಿ, ತುಂಬ ಇಂಪಾರ್ಟೆಂಟ್. ನಾನು ಮೊದಲಿನ ವ್ಲಾಗಲ್ಲೂ ಹೇಳಿದ್ದೆ, ಸೊ ನಿಮ್ಮ ಐಬ್ರೋಸನ್ನು ಇಗ್ನೋರ್ ಮಾಡಬೇಡಿ ಅಂತ. ನನಗೆ ತುಂಬಾ ತಿನ್ನ ಐಬ್ರೋಸ್ ಇದೆ, ಹಾಗಾಗಿ ನಾನು ಈ ಪೆನ್ಸಿಲ್ನ ಯೂಸ್ ಮಾಡ್ತೀನಿ.
ಈಗೊಂದು ಡಾಟೆಡ್ ಟೆಕ್ನಿಕ್ ತುಂಬ ಫೇಮಸ್ ಆಗಿದೆ. ನಾನು ಆ ಥರ ಟ್ರೈ ಮಾಡ್ತೀನಿ, ಬಟ್ ಇವಾಗ ಸಿಂಪಲ್ಲಾಗಿ ಮಾಡೋಣ. ನಾನು ಸ್ವಲ್ಪ ತಿಕ್ ಹಚ್ತೀನಿ, ನನ್ನ ಫೇಸಿಗೆ ತಿಕ್ ಸೂಟ್ ಆಗತ್ತೆ. ಡಿಫ್ರೆನ್ಸ್ ನೀವು ನೋಡ್ಬ್ರೋಸ್ ಹಚ್ಚಾಗಿದೆ, ನೋಡ್ಬೋದು ನೀವು. ನಿಮ್ಮ ಐಬ್ರೋಸು ಫಸ್ಟ್ ಇರುತ್ತೆ. ಸೊ ಐಬ್ರೋಸ್ ಹಚ್ಚಾಗಿದೆ. ನಾರ್ಮಲಿ ಹೋಗ್ಬೇಕಂದ್ರೆ ಇದ್ರ ಮೇಲೆ I lashes ಇದನ್ನ ಹಚ್ಕೊಂಡಷ್ಟೇ ನಾನು ಹೋಗ್ತೀನಿ.
ಇವಾಗ ನಾನು ಹಚ್ಕೋತೀನಿ ಫೌಂಡೇಶನ್ ಪೌಡರ್ ಲ್ಯಾಕ್ಮಿದು. ನಾರ್ಮಲಿ ಹಚ್ಕೊಳ್ಳಲ್ಲ, ಬಟ್ ಸಮ್ಮರ್ ಇರೋದ್ರಿಂದ ಇದು ಹಚ್ಕೊಂಡು
ಇದನ್ನ ಹಚ್ಚಿ ಹೋಗ್ತೀನಿ. ಯಾಕಂತಂದರೆ ತುಂಬ ಸಮ್ಮರ್ ಇದೆ, ಬೆವರು ಬೆವರಾಗ್ಬಿಡುತ್ತೆ. ಮೊದಲೇ ಆಯ್ಲಿ ಸ್ಕಿನ್ನು ಮತ್ತಿಷ್ಟು ಆಯ್ಲಿ ಆಗಿ ಕಾಣಿಸುತ್ತೆ. ಸೊ ಇವಾಗ ಫೌಂಡೇಶನ್ ಪೌಡ್ರ್ ಹಚ್ಚೋಣ. ನಾನಿದು ಲ್ಯಾಕ್ಮಿ ಅವ್ರದ್ದು ಫೌಂಡೇಶನ್ ಪೌಡ್ರ್ ಹಚ್ತಾ ಇದ್ದೀನಿ, ಅದು ಸ್ವಲ್ಪ ಲೈಟಾಗಿ. ಇವಾಗ ಫೌಂಡೇಶನ್ ಪೌಡ್ರ್ ಹಚ್ಚಾಗಿದೆ. ಎಲ್ಲೆಲ್ಲ ಎಕ್ಸ್ಟ್ರಾ ಇದೆ ಅಲ್ಲಿ ನೀವು ಒಂದು ಟವಲ್ ತಗೊಂಡು ಒರೆಸ್ಬಿಡಿ ಅಷ್ಟೇ. I ಲೈನ ಒಂದು ಥಿನ್ ಲೈನ್.
ಒಂದು ಥಿನ್ ಲೈನ್ ಹಚ್ಚಾಗಿದೆ. ಇದು ಸ್ವಲ್ಪ ಡ್ರೈ ಆಗಲಿ. ನಾನು ಈ ಹ್ಯಾಂಡ್ ಫ್ಯಾನ್ನ ಯೂಸ್ ಮಾಡ್ತೀನಿ ಡ್ರೈ ಮಾಡೋಕ್ಕೆ. ಎಲ್ಲ ಹುಡುಗಿಯರು, ನಾರ್ಮಲಿ ಹುಡುಗಿಯರಂತಲ್ಲ, ಎಲ್ಲರೂ ಇದು ಈ ಸಮ್ಮರಲ್ಲಿ ಅಥವಾ ಇದೊಂದು ಫ್ಯಾನ್ ಇದ್ದರೆ ತುಂಬಾ ಹೆಲ್ಪ್ ಆಗುತ್ತೆ ಈ ಸೆಕೆಗೆ. ಅಥವಾ ಕ್ಯಾರಿನೂ ನಾವು ಮಾಡ್ಬೋದು ಎಲ್ಲೇ ಹೋಗ್ಬೇಕಾದ್ರೂ. ಸೊ ನೋಡಿ, ಈ ಥರ ಫ್ಯಾನ್ಗಳು ಆನ್ಲೈನಲ್ಲಿ ಸಿಗುತ್ತೆ. ಇದು ಡಿಮಾರ್ಟಲ್ಲಿ ತೊಗೊಂಡಿರೋದು. ತುಂಬ ತುಂಬ ವರ್ಷ ಆಯಿತು ಅನ್ಬೋದು ಇದು ನನ್ನ ಜೊತೆ ಇದೆ. ಒಳ್ಳೆ ಕ್ವಾಲಿಟಿ ಇದು. ಸೊ ಇದಿದ್ದರೆ ಹೆಲ್ಪ್ ಆಗುತ್ತೆ ಮೇಕಪ್ಗೂ ಕೂಡ. ಇದಕ್ಕೆ ಲೈಟ್ ಕೂಡ ಇದೆ, ಅದನ್ನು ಈ ಥರ ರೆಡ್ಯೂಸ್ ಮಾಡ್ಬೋದು. ಈ ಫ್ಯಾನ್ದು ಕೂಡ 3 ಇದೆ, ಇದು ಇನ್ನೂ ಫಾಸ್ಟು. ನಾನು ಮೊದಲು ಹಚ್ಚಿದ್ದು ಮೀಡಿಯಮ್ಮು, ಆಫ್. ಸೊ ಇವಾಗ ನನ್ನ ಐಲೈನರ್ ಏನಿದೆ ಅದು ಇದಾಗಿದೆ, ಡ್ರೈ ಆಗಿದೆ. ಸೊ ಇವಾಗ ಯೂಸ್ ಮಾಡೋಣ ಮಸ್ಕಾರ. ಮಸ್ಕಾರ ತುಂಬ ಜನ ಇಗ್ನೋರ್ ಮಾಡಿಬಿಡ್ತಾರೆ. ಇದು ಏನಾಗುತ್ತೆ ಅಂತಂದರೆ, ಮಸ್ಕಾರ ಹಚ್ಚೋದ್ರಿಂದ ನಮ್ಮ I lashes ಇದೆ ಅದು ಶೇಪ್ ತಗೊಳುತ್ತೆ ಒಂದು. ಇನ್ನೊಂದೇನಂತಂದರೆ ಇದರಿಂದ ಸ್ವಲ್ಪ ತಿಕ್ಕಾಗಿ ಕಾಣುತ್ತೆ. ಸೊ ಮಸ್ಕಾರ ಹಚ್ಚಿದ್ರೆ ಒಳ್ಳೇದು ಅನ್ಬೋದು, ಚೆನ್ನಾಗಿ ಕಾಣುತ್ತೆ. ಮಸ್ಕಾರ ಟ್ರೈ ಮಾಡಿ ಫ್ರೆಂಡ್ಸ್. ಸೊ ಮಸ್ಕಾರ ಆಗಿದೆ ಇವಾಗ. ಓಕೆ, ಇವಾಗ ಇನ್ನೂ ಒಂದು ಕಿಟ್ ಇದೆ, ಅದು ಬ್ಲಷ್ ಅಂತ ಅದು ಅಂತ. ನಾನು ಅದನ್ನು ಏನೂ ಹಚ್ಚಲ್ಲ. ಸೊ ನನ್ನ ಫೇವ್ರೇಟ್ ಬಿಂದಿ, ಹಾಗೆ ಲಾಸ್ಟಲ್ಲಿ ಒಂದು ಉಳ್ಕೊಂಡಿದೆ ಲಿಪ್ಸ್ಟಿಕ್.
ಬಿಂದಿ. ಇವಾಗ ಹಚ್ಚೋಣ ಲಿಪ್ಸ್ಟಿಕ್. ಲಿಪ್ಸ್ಟಿಕ್ ನಾನು ಯೂಸ್ ಮಾಡ್ತಿದ್ದೀನಿ, ಲಾಸ್ಟ್ ಟೈಮು ಹೇಳಿದೆ 14 ಶೇಡ್ದು. ಸೊ ಇದು ಬಂದ್ಬಿಟ್ಟು ಪೀಚ್ ಕಲರ್. ಎಲ್ಲರಿಗೂ ಒಂದೊಂದು ಕಲರ್ ಸೂಟ್ ಆಗ್ತಾ ಇರುತ್ತೆ ನೋಡಿ, ಅದನ್ನು ಐಡೆಂಟಿಫೈ ಮಾಡೋದು ಇಂಪಾರ್ಟೆಂಟು. ಸೊ ನಾನು ಯಾವತ್ತೂ ಇದೇ ಕಲರೇ ತೊಗೊಳ್ಳೋದು, ಯಾಕಂದರೆ ಇದು ನನ್ನ ಲಿಪ್ಸ್ ಮೇಲೆ ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಡಾರ್ಕ್ ಬೇಕಾದ್ರೆ ಡಾರ್ಕು, ಲೈಟ್ ಬೇಕಾದ್ರೆ ಲೈಟು, ಡಿಪೆಂಡ್ ನಂದು. ನಾನು ಎಲ್ಲ ಹೋಗ್ತಾ ಇದ್ದೀನಿ. ಇವಾಗ ಆಫೀಸ್ ಹೋಗೋದಿದ್ರೆ ಲೈಟು, ಅಥವಾ ಪಾರ್ಟೀಸ್, ಫಂಕ್ಷನ್ಸು ಅದೆಲ್ಲ ಆದರೆ ಡಾರ್ಕು. ಸೊ ಇದು ನಾರ್ಮಲ್ ಹಚ್ಚಿದ್ದೀನಿ ಲಿಪ್ಸ್ಟಿಕ್ಕು. ಸೊ ಇದು ಬಂದ್ಬಿಟ್ಟು ನನ್ನ ಸಿಂಪಲ್ ಅಂದರೆ ತುಂಬಾ ಸಿಂಪಲ್ ಆಗಿರೋ ಮೇಕಪ್ಪು. ಸೊ ನಂದು ಫ್ರೆಂಡ್ಸ್ ಕೇಳ್ತಾರೆ, ಏನು ನೀನು ಇಷ್ಟೊಂದು ಮೇಕಪ್ ಮಾಡ್ತೀಯ ಅಂತ. ನಾನು ಏನೂ ಮೇಕಪ್ಪೇ ಮಾಡಲ್ಲ, ಇಷ್ಟೇ ಲೈಟಾಗಿ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ಹುಡುಗಿಯರು ಚೆನ್ನಾಗಿ ಕಾಣ್ತಾರೆ. ಸೊ ಪಿಂಪಲ್ ಗಿಂಪಲ್ ಎಲ್ಲ ಮುಚ್ಚೋಗ್ಬಿಡತ್ತೆ. ತುಂಬ ಜನ ಕ್ರಿಟಿಸೈಸ್ ಮಾಡ್ತಾರೆ, ಹುಡುಗಿಯರು ಇಷ್ಟು ಮೇಕಪ್ ಮಾಡ್ತಾರೆ, ಅಷ್ಟು ಮೇಕಪ್ ಮಾಡ್ತಾರೆ ಅಂತ. ಮೇಕಪ್ ನಮ್ಮ ಜನ್ಮ ಸಿದ್ಧ ಹಕ್ಕು. ಸೊ ನೀವು ಕೂಡ ಹೌಸ್ ವೈಫ್ಸು, ಸೊ ಚೆನ್ನಾಗಿ ಮೇಕಪ್ ಮಾಡಿ ಹೋದರೆ ಫೋಟೋಸ್ ಕೂಡ ಚೆನ್ನಾಗಿ ಬರುತ್ತೆ ಒಂದು, ಇನ್ನೊಂದು ಚೆನ್ನಾಗಿ ಕಾಣ್ತೀರಾ. ಸೊ ಯಾರೋ ಏನೋ ಅನ್ಕೋತಾರೆ ಅಂತ ಮೇಕಪ್ ಮಾಡಿ, ಈ ಬೆಂಗಳೂರಲ್ಲಿ ನಾರ್ಮಲಿ ಮೇಕಪ್ ಮಾಡದೆ ಯಾರೂ ಹೋಗಲ್ಲ. ಬಟ್ ನಾನು ಈ ನಮ್ಮ ಊರಲ್ಲಿರೋ ಫ್ರೆಂಡ್ಸ್ನ ನನ್ನ ಗಮನದಲ್ಲಿಟ್ಟು ನಾನು ಹೇಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಮೇಕಪ್ ಮಾಡಿ, ಚೆನ್ನಾಗಿ ಮೇಕಪ್ ಮಾಡಿ, ಚೆನ್ನಾಗಿ ಕಾಣಿ ಅಂತ ನಾನು ಹೇಳ್ತೀನಿ. ಇದು ಬಂದ್ಬಿಟ್ಟು ನನ್ನ simple and simple makeup. So last time ನಾನು ಹೇಳಿದ್ದೆ ನಿಮಗೆ, ನಾನು ಹೇಗೆ ಲೈಟಾಗಿ ತುಂಬಾ ಕಡಿಮೆ ಇದನ್ನು ಯೂಸ್ ಮಾಡಿಕೊಂಡು ಮೇಕಪ್ ಮಾಡ್ತೀನಿ ಅಂತ, ನಾನೊಂದು ವ್ಲಾಗ್ನ ಹಾಕ್ತೀನಿ ಅಂತ. ಸೊ ಇವತ್ತು ಆ ಟೈಮ್ ಬಂತು, ಇವತ್ತು ನಾನು ಆ ವ್ಲಾಗ್ನ ಮಾಡಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ನನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.